ಫೈನಲ್ ಆಗಿ ಈಗ ಗಾಣಗಾಪುರ್ ರೀಚ್ ಅದೇ. ಇದ ನೋಡ್ರಿ, ಇದೇನು ಬ್ರಿಡ್ಜ್ ಕಾಣ್ತದಲ್ಲ, ಎರಡು ತಿಂಗಳ ಹಿಂದೆ ಮಹಾರಾಷ್ಟ್ರದಾಗ ಹೆಚ್ಚಿಗೆ ಮಳೆ ಆಗಿದ್ದಕ್ಕೆ ಜೇವರ್ಗಿ ಗಿವರ್ಗಿ ರೋಡ್ ಎಲ್ಲ ಬಂದಾಗಿತ್ತಲ್ಲ, ಇದು ಬ್ರಿಡ್ಜ್ ಪೂರ ಬಂದಾಗಿತ್ತೆ. ಎಲ್ಲ ಇದ್ರ ಮ್ಯಾಗ ನೀರು ಹೋಗೈತಿ. ಈಗ ನೋಡ್ಬೋದಲ್ಲಿ ನೀರು ಯಾವ ನಮ್ನಿ ಹೊಂಟೈತಿ. ಈ ಗಾಡಿ ಬಂದೈತಿ, ಈ ಗಾಡಿ ಖಾಲಿ ಆಮ್ಯಾಗ ನಮ್ಮ ಗಾಡಿ ಖಾಲಿ ಮಾಡ್ತಾರೆ ಏನೋ ನೋಡ್ಬೇಕು ಅವ್ರು. Welcome back to my channel. ಇವತ್ತು ತಾರೀಕು ಏಳನೇ ತಾರೀಕು. ಕಂಪ್ನಿಗೆ ಬಂದಿದ್ದೆ, ಮೊನ್ನಿಂದನ ಪಾಳೆ ಹಚ್ಚಿದ್ವಿ. ಆದ್ರೆ ಗಾಡಿ ಲೋಡ್ ಆಗೈತಿ ಈಗಾಗಲೇ. ಲೋಡ್ ಮಾಡಿಮ್ಯಾಗ ಇದನ್ನು ಮಾಡತ್ತೇನೆ ನಾ ವಿಡಿಯೋಗೆ. ಮೊದ್ಲು ವೈಟ್ ಆಗಿ ದಾಲ್ ಸಾಬೂನ್ ಪಾಳೆ ಇತ್ತು, ಆದ್ರೆ ಮತ್ತು ತುಂಬಲಿಲ್ಲ. ಆಮ್ಯಾಗ ಇದು ರಾಯಚೂರು ಲೋಡ್ ಆತ, ಇವ್ರದ್ದು ಎರಡನೇ ಪಾಳೆ ಇತ್ತು, ನಮ್ದು ಮೂರನೇ ಪಾಳೆ ಐತೆ. ನಿನ್ನೆ ರಂಜಾನ ಈ ಗಾಡಿ ಎಂಟ್ರ ತುಂಬಿದ್ದ, ಹೋಗಿ ಬಂದ. ನಮ್ದು ಗಾಡಿ ಲೋಡ್ ಮಾಡೀವಿ. ಎಲ್ಲಿಪ್ಪ ಅಂದ್ರೆ ಗುಲ್ಬರ್ಗ ತುಂಬೇನಿ ಈಗ ಅದನ್ನು. ಬರ್ರಿ ಬಿಲ್ ಕೇಳೋನಿಗ. ಟೈಮ್ ಆರು ಹದಿನೈದು ಆತು. ಫೈನಲ್ ಆಗಿ ಟೈಮ್ ಆರು ಇಪ್ಪತ್ತಾತು. ಬಿಲ್ಲದು ಎಲ್ಲ ಬಂತೀಗ. ಎಲ್ಲೈತೆ ನೋಡ್ರಿ ಬಿಲ್ ತೊಗೊಂಡ ಸೀದಾ ಹೊಂಟೇನಿಗ ಮನೆ ಕಡೆ. ಮನೆಗೆ ಹೋಗೋಣ. ಬಾಲ್ಟಿಗೆ ಫೋನ್ ಹಚ್ಚಿದ್ವಿ, ಅವ್ರು ನಾಳೆ ಖಾಲಿ ಮಾಡ್ತಾರೆ ಎಲ್ಲ. To my channel. ಈಗ ಎಲ್ಲಿದ್ದೀನಪ್ಪ ಅಂದ್ರೆ ನಮ್ಮ ಮನೆ ಕಡೆಯಿಂದ ಸೀದಾ ಈಗ ನಾನು ರೆಡಿಯಾಗಿ ಬಿಟ್ಟೇನಿ. ಟೈಮ್ ಈಗ ಕರೆಕ್ಟ್ ಒಂದು ನಲ್ವತ್ತೈದು ಆತ. ನಮ್ಮ ಮನೆ ಕಡೆಯಿಂದ ಬಿಟ್ಟೇನಿ. ಎಲ್ಲಿಪ್ಪ ಅಂದ್ರೆ ಗುಲ್ಬರ್ಗ ಲೋಡ್ ಆಗೈತಲ್ಲ ನಮ್ದು ನಿನ್ನೆ, ಗುಲ್ಬರ್ಗ ಪ್ಲಸ್ ಬಿಜಾಪುರ. ಅದಕ್ಕೆ ಈಗ ಅನ್ಲೋಡ್ ಮಾಡಕ್ಕೆ ಹೊಂಟೇನಿ. ಟೈಮ್ ಈಗ ಕರೆಕ್ಟ್ ಒಂದು ನಲ್ವತ್ತೈದು ಆಗೈತೆ ನೋಡ್ರಿ. ಈಗ ಬಿಟ್ಟೇನಿ ಮನೆ. ಬರ್ರಿ ಈಗ ಹೋಗೋಣ ಇಲ್ಲಿಂದ ಸೀದಾ. ನೋಡ್ರಿ ಅಲ್ಲಿ ಇಬ್ಬನಿ ಅದು ಹೆಂಗೆ ಬೀಳತೈತಿ ಫಾಗ್ ಫುಲ್ಲ. ಟೈಮ್ ಈಗ ಕರೆಕ್ಟ್ ಒಂದು ನಲ್ವತ್ತೆಂಟು ಆತ. ರೋಡ ಕಾಣತಿಲ್ಲ ಇಲ್ಲೇ ನಮ್ಮ ಮನೆ ಕಡೆ. ಆ ನಮನಿ ಇಬ್ಬನಿ ಐತಿ. ಮನೆಯಿಂದ ನಾಲ್ಕೈದು ಕಿಲೋಮೀಟರ್ ರಿಂಗ್ ರೋಡ್ ಟಚ್ ಆದ್ರೂ ನೋಡ್ರಿ ಇಲ್ಲೆಲ್ಲ ಹೆಂಗೆ ಕಾಣತೈತಿ ಪೂರ ಫಾಗ. ಫಾಗ್ ಅಂದ್ರ ಫಾಗ್ ಐತಿ ಪೂರ. ಬರ್ರಿ ಇದ್ರಾಗ ಸೀದಾ ಹೋಗೋಣ ಈಗ. ಟೈಮ್ ಈಗ ಕರೆಕ್ಟ್ ಮೂರು ಇಪ್ಪತ್ತಾತ. ಎಲ್ಲಿ ಮಟ್ಟ ಬಂದೇನಪ್ಪ ಅಂದ್ರೆ ಕರೆಕ್ಟ್ ಈಗ ಕೊನ್ನೂರು ರೀಚ್ ಆಗೀನಿ. ಇಲ್ಲಿಂದ ಇನ್ನೂ ಐವತ್ತು ಕಿಲೋಮೀಟ್ರ್ ಬಾಗಲಕೋಟೆ. ಬಾಗಲಕೋಟೆ ಆಮ್ಯಾಗ ಕೋಲಾರ, ಅದು ಎಲ್ಲ ಕೋಲಾರ ಅಂತ ರೈಟ್ ಹೋಗ್ಬೇಕು ನಾವು. ಬರ್ರಿ ಈಗ ಹೋಗೋಣ. ಕರೆಕ್ಟಾಗಿ ಟೈಮ್ ಈಗ ನಾಲ್ಕು ಹತ್ತು ಆತ. ಎಲ್ಲೇ ಮಟ್ಟ ಬಂದೇನಪ್ಪ ಅಂದ್ರೆ ಕರೆಕ್ಟಾಗಿ ಬಾಗಲಕೋಟೆ ರೀಚ್ ಆಗೀನಿ. ನೋಡ್ರಿ ಇದ ಬಾಗಲಕೋಟೆ. ಹಿಂಗೆ ಸೀದಾ ಹೋದ್ರೆ ಆದ್ರೆ ನಾವು ಈ ಕಡೆ ಹೋಗ್ಬೇಕು. ಬರ್ರಿ ಈಗ ಹೋಗೋಣ. ಮುಂದೆ ಎಲ್ಲಾರ ಚಾದ ಅಂಗಡಿ ಕಂಡ್ರೆ ಅಲ್ಲೇ ಚಾ ಕುಡಿಯಾಕ ನಿಂತ್ರಾತ. ಇನ್ನು ಚಾ ಫೈನಲ್ ಆಗಿ ಟೈಮ್ ಈಗ ನಾಲ್ಕು ಐವತ್ತಾತ. ಎಲ್ಲಿ ಮಟ ರೀಚ್ ಆಗೇನಪ್ಪ ಅಂದ್ರೆ ಈಗ ಕೋಲಾರ ಬಂದೇನಿ. ಈಗ ನೋಡ್ರಿ ಕೋಲಾರ ಕರೆಕ್ಟ್ ಈಗ ಕೋಲಾರಕ್ಕೆ ರೀಚ್ ಆಗೀನಿ. ಇಲ್ಲೇ ಚಾದ ಅಂಗಡಿ ಅದಾವ ಸೈಡ್, ಇಲ್ಲೇ ಒಂದು ಚಾ ಕುಡ್ದು ಬಿಟ್ರಾತ್ ಇಲ್ಲಿಂದ. ನೋಡೋಣ ಓಪನ್ ಐತಿ ನಿಲ್ಲೋ ಚಾದ ಅಂಗಡಿ ಅಂತೇಳಿ, ಯಾಕಂದ್ರೆ ಅಷ್ಟೊತ್ತಿಗೆ ಓಪನ್ ಆಗ್ಬೇಕಿತ್ತು. ನೋಡೋಣ ಚಾದ ಅಂಗಡಿ ಯಾಕಂದ್ರೆ ಇಲ್ಲೇ ರೈಟ್ ಹೊಡಿಬೇಕು ನಾನು. ಇಲ್ಲೇ ಚಾದ ಅಂಗಡಿ ಓಪನ್ ಇದ್ರೆ ಇಲ್ಲೇ ಚಾ ಕುಡ್ದು ಬಿಟ್ರ ಅಂತೇಳಿ ನೋಡೀನಿಗ. ಆದ್ರೆ ಇಲ್ಲೇ ಚಾದ ಅಂಗಡಿ ಬಂದ್ ಐತಿ. ಅಲ್ಲಿ ಚಲೋ ಇರ್ತಾವ ನೋಡೋಣ ಆ ಕಡೆ. ಇಲ್ಲೇ ರೈಟ್ ಹೊಡಿಬೇಕೀಗ. ಈಗ ಟೈಮ್ ಈಗ ಕರೆಕ್ಟ್ ಐದು ನಲ್ವತ್ತಾತ. ಎಲ್ಲಿನಪ್ಪ ಅಂದ್ರೆ ಬಸವನ ಬಾಗೇವಾಡಿ, ಬಸವನ ಬಾಗೇವಾಡಿಗೆ ರೀಚ್ ಅದೇ ಈಗ. ಬರ್ರಿ ಈಗ ಇಲ್ಲಿಂದ ಸೀದಾ ಹೋಗೋಣ. ಇಲ್ಲಿಂದ ಭಾಳ ಇಲ್ಲ, ಇನ್ನೂ ಒಂದು ನೂರು ನೂರ ಇಪ್ಪತ್ತು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಗುಲ್ಬರ್ಗ. ಬಸವನ ಬಾಗೇವಾಡಿ ಒಳಗೆ ಚಾ ಕುಡ್ದ ಸೀದಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಇದು ನೋಡ್ರಿ ಸಿಂದಗಿ ಟೋಲ್ ಇದೆ. ಸಿಂದಗಿ ಟೋಲ್ ಮಠ ಬಂದೇನೀಗ. ಇಲ್ಲಿಂದ ನಮ್ಗೆ ಇನ್ನೂ ಕರೆಕ್ಟ್ ಒಂದುನೂರ ಹತ್ತು ಕಿಲೋಮೀಟ್ರ್ ಐತಿ ಗುಲ್ಬರ್ಗ. ಫೈನಲ್ ಆಗಿ ಈಗ ಗಾಣಗಾಪುರ್ ರೀಚ್ ಅದೇ. ಇದ ನೋಡ್ರಿ, ಇದೇನು ಬ್ರಿಡ್ಜ್ ಕಾಣ್ತದಲ್ಲ, ಎರಡು ತಿಂಗಳ ಹಿಂದೆ ಮಹಾರಾಷ್ಟ್ರದಾಗ ಹೆಚ್ಚಿಗೆ ಮಳೆ ಆಗಿದ್ದಕ್ಕೆ ಜೇವರ್ಗಿ ಗಿವರ್ಗಿ ರೋಡ್ ಎಲ್ಲ ಬಂದಾಗಿತ್ತಲ್ಲ, ಇದು ಬ್ರಿಡ್ಜ್ ಪೂರಾ ಬಂದಾಗಿತ್ತೆ. ಎಲ್ಲ ಇದ್ರ ಮ್ಯಾಗ ನೀರು ಹೋಗೈತಿ. ಈಗ ನೋಡ್ಬೋದಲ್ಲಿ ನೀರು ಯಾವ ನಮ್ನಿ ಹೊಂಟೈತಿ, ಪೂರಾ ಬಂದೈತಿದೆ. ಒಂದು ಹದಿನೈದು ಇಪ್ಪತ್ತು ದಿನ ಅಂಕ್ಯಾರ ಪೂರಾ ರೋಡ ಕ್ಲೋಸ್ ಐತಿದೆ. ಪೂರಾ ಈ ಬ್ರಿಡ್ಜ್ ಮ್ಯಾಗ ಹೋಗೈತಿ ನೀರು ಅಷ್ಟು. ನೋಡ್ರಿ ಅಲ್ಲಿ ಅಲ್ಲಿ ಯಾವ ನಮೂನಿ ಹೊಂಟೈತಿ ನೀರು ನೋಡ್ರಿ. ಕರೆಕ್ಟ್ ಈಗ ಗುಲ್ಬರ್ಗ ನಮ್ಗೆ ಮೂವತ್ತ್ಮೂರು ಕಿಲೋಮೀಟ್ರ್ ಉಳಿತೆ. ಇದೆ ಗುಲ್ಬರ್ಗ ರೋಡ್ ಇದೆ ಮೇನೆ. ಈಗ ಗಾಣಗಾಪುರ ಕ್ರಾಸ್ ಮಾಡಿ ಚೌಡಾಪುರ ಕ್ರಾಸ್ ಮಾಡಿ ಸೀದಾ ಈಗ ರೈಟ್ ಒಳಗೆ ಹೊಂಟೀನಿ ನಾನು. ಇಲ್ಲಿಂದ ಮೂವತ್ತ್ಮೂರು ಕಿಲೋಮೀಟ್ರಿಗೆ ನಾಷ್ಟಾ ಬಂದ ರೋಡ ಇದೆ. ಎಂಟೂವರೆ ಆತು ನೋಡ್ರಿ ಕರೆಕ್ಟಿಗೆ ಇಲ್ಲಿ. ನಾಡು ಕಲಬುರಗಿಗೆ ಸುಸ್ವಾಗತ. ಇಲ್ಲಿಂದ ಇನ್ನೂ ಏಳು ಕಿಲೋಮೀಟ್ರ್ ಐತಿ ಕರೆಕ್ಟ್. ಇದಾದ ಕಮಾನ್ ಅದರದ. ಇನ್ನೂ ಏಳು ಕಿಲೋಮೀಟ್ರ್ ಹೋಗ್ಬೇಕು ನಾವು ಸಿಟಿ ಒಳಗೆ ಸೀದಾ. ಫೈನಲ್ ಆಗಿ ಗುಲ್ಬರ್ಗ ಸಿಟಿ ಒಳಗೆ ಎಂಟ್ರಿ ಅದೇ ಈಗ. ಇನ್ನೂ ಹೋಗ್ಬೇಕ, ಇನ್ನೂ ಐದು ಕಿಲೋಮೀಟ್ರ್ ಐತಿ. ಐದು ಕಿಲೋಮೀಟ್ರ್ ಹೋದ್ಮ್ಯಾಗ ಐತಿ ಅದ. ಟೈಮ್ ಈಗ ಕರೆಕ್ಟ್ ಒಂಬತ್ತುವರೆ ಆತ. ಗುಲ್ಬರ್ಗ ರೀಚ್ ಅದೇ ಈಗ. ಈಗ ಪಾಲ್ಟಿ ನೋಡಿದ್ರೆ ಅವರು ಹನ್ನೊಂದು ಗಂಟೆ ಮ್ಯಾಗ ಬರ್ತಾರೆ. ನಮಗಿನ್ನ ಮೊದ್ಲು ಒಂದು ದೊಡ್ಡ ಗಾಡಿ ಬಂದೈತಿ, ಆ ಗಾಡಿ ಖಾಲಿ ಮಾಡ್ಮ್ಯಾಗ ಮಾಡ್ತಾರೆ ಏನು. ಈ ಗಾಡಿ ಬಂದೈತಿ, ಈ ಗಾಡಿ ಖಾಲಿ ಆಮ್ಯಾಗ ನಮ್ಮ ಗಾಡಿ ಖಾಲಿ ಮಾಡ್ತಾರೆ ಏನೋ ನೋಡ್ಬೇಕು ಅವ್ರು. ಫೈನಲ್ ಆಗಿ ಗಾಡಿ ಗುಡಾನೊಳಗೆ ಹಚ್ಚಿ ಈಗ ನಾಷ್ಟ ಮಾಡಕ್ಕೆ ಹೊಂಟೇನಿ. ಟೈಮ್ ಒಂಬತ್ತುವರೆ ಆತು ಈಗ. ಬರ್ರಿ ಈಗ ಸೀದಾ ಅಲ್ಲಿ ಮೇನ್ ರೋಡಿಗೆ ಹೋಗಿ ನಾಷ್ಟ ಮಾಡಿ ಬರೋಣ. ಹಾಗೆ ಟೈಮ್ ಹನ್ನೊಂದು ನಲ್ವತ್ತೈದು ಆತು. ಒಂದು ಪಾಯಿಂಟ್ ಖಾಲಿ ಆತು ನಮ್ದು ಈಗ ಗುಲ್ಬರ್ಗ. ಇನ್ನೂ ಎರಡು ಪಾಯಿಂಟ್ ಅದಾವ ಬಿಜಾಪುರದಾಗ. ನೋಡ್ರಿ ಅಲ್ಲಿ ಮಾಲ ಪೂರ ಎಲ್ಲ ಇಲ್ಲೇ ಖಾಲಿ ಆಗೈತಿ. ಉಳ್ದಿದ್ದು ಮಾಲ ಅದೊಂದು ದೊಡ್ಡ ಮ್ಯಾಟ್ರಸ್ ಐತಿ, ಉಳ್ಕಿದ್ದೆಲ್ಲ ಒಳಗಿಂದ ಒಳಗಾಗೈತಿ. ಹಿಂಗೆ ಹಗ್ಗ ಹಾಕೊಂಡು ಹಿಂಗೆ ಸಿಂಪಲ್. ಬರ್ರಿ ಈಗ ಹೋಗೋಣ ಇಲ್ಲಿಂದ ಸೀದಾ ಹೊರಗೆ.
ಹಾಗೆ ಗುಲ್ಬರ್ಗ ಸಿಟಿ ಬಿಟ್ಟು ಹೊರಗೆ ಬಂದ್ವಿ ಈಗ. ಎಷ್ಟು ಒಂದು ಐದಾರು ಕಿಲೋಮೀಟ್ರ್ ಬಂದೆ ಈಗ, ಪೂರಾ ಸಿಟಿ ದಾಟಿ ಬಂದೇನೀಗ. ಇಲ್ಲಿಂದ ಸೀದಾ ಒಂದ ರೋಡ ಗಾಣಗಾಪುರ ಜೇಟರ್ಗಿ ಮಠ, ಜೇಟರ್ಗಿಂದ ಮತ್ತೆ ಮೋಟರ್ಗಿ ಹಿಂಗೆ ಹೋಗ್ಬೇಕು. ಬರ್ರಿ ಹೋಗೋಣ. ಟೈಮ್ ಈಗ ಕರೆಕ್ಟ್ ಹನ್ನೆರಡು ನಲ್ವತ್ತೈದು ಆತು. ಎಲ್ಲಿ ಅದಪ್ಪ ಅಂದ್ರೆ ಚೌಡಾಪುರ ಇದೆ. ಇದ ಕಮಾನ್ ಐತಲ್ಲ, ಇಲ್ಲೇ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಸೀದಾ ಕಮಾನ್ ಹತ್ರ ಹೋದ್ರೆ ಸೀದಾ ಜೇಟರ್ಗಿ ಮೋಟರ್ಗಿ ಬರ್ತೈತಿ. ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಲೆಕ್ಕ ಈಗ. ಬರ್ರಿ ಹೋಗೋಣ ಈಗ ಇಲ್ಲಿಂದ. ಹಾಗೆ ಗಾಣಗಾಪುರ ರೀಚ್ ಅದ. ಇಲ್ಲಿ ನೋಡಿದ್ರೆ ಹೆವಿ ಅಂದ್ರೆ ಹೆವಿ ಟ್ರಾಫಿಕ್ ಮಾಡಿಬಿಟ್ರ ಎಲ್ಲರೂ ಕಾರ್ನಾರ. ಎಲ್ಲ ಬರೀ ಎಮ್ ಎಚ್ ಗಾಡಿನೇ ಇರ್ತಾವೆ ಇಲ್ಲಿ ಭಾಳ. ಯಾಕಂದ್ರೆ ಇಲ್ಲೊಂದು ಗುಡಿ ಐತಿ, ಆ ಗುಡಿ ಸಂಬಂಧ ಎಲ್ಲರೂ ಬರ್ತಾರೆ ಇಲ್ಲಿ. ನೋಡ್ಬೋದು ನೀವೆಲ್ಲ, ಮುಂದೆಲ್ಲ ಫುಲ್ ಜಾಮ ಐತಿ ಅಲ್ಲೆಲ್ಲ. ಟೈಮ್ ಈಗ ಕರೆಕ್ಟ್ ಎರಡು ಗಂಟೆ ಆತ. ಊಟ ಅದು ಮಾಡಿ ಬಿಟ್ಟೆನ ಇಲ್ಲಿಂದ. ಈಗ ಜೇಟರ್ಗಿ ರೀಚ್ ಆಗೇನಿ. ಜೇಟರ್ಗಿಯಾಗ ಊಟ ಮಾಡಿದೆ ಈಗ. ಇಲ್ಲಿಂದ ಇನ್ನೂ ಒಂದು ನೂರು ಕಿಲೋಮೀಟ್ರ್ ಮ್ಯಾಗ ಆಕತ್ ನಮಗೆ. ಬರ್ರಿ ಈಗ ಹೋಗೋಣ ಸೀದಾ. ಈಗ ಸಿಂದಗಿ ರೀಚ್ ಇದೆ ನೋಡ್ರಿ ಇಲ್ಲಿ. ಈ ಕಡೆ ರೈಟ್ ಹೋದ್ರ ಸಿಂದಗಿ, ಇಲ್ಲಿಂದ ರೈಟ್ ಹೋದ್ರ ಸಿಂದಗಿ. ನಾವು ಸೀದಾ ಹೋಗ್ಬೇಕು. ಇನ್ನೂ ನಮ್ಗೆ ಅರವತ್ತೆರಡು ಕಿಲೋಮೀಟ್ರ್ ಐತಿ ಇಲ್ಲಿಂದ ಬಿಜಾಪುರ. ಬರ್ರಿ ಹೋಗೋಣ. ಪಾರ್ಟಿ ಫೋನ್ ಹಚ್ಚಿದ್ರೆ ಎರಡನೇ ಪಾರ್ಟಿ ಸುಮಕ್ ಎಂಟರ್ಪ್ರೈಸ್ ಅಂತೇಳಿ ಬರಾಕತ್ತೇನ್ರಿ ಅಂತ ಹೇಳೀನಿ ಅವ್ರಿಗೆ. ದೇವ್ರಿಪುರಿಗೆ ಬಂದೆ ಬೆಳಗ್ಗೆ. ಅಲ್ಲಿ ಕ್ಯಾಂಟ್ರ್ ಹೊಂಟದ ನೋಡ್ರಿ ಕಂಟೈನರ್, ಹಂಗಾಸಿ ಬಂದೆ. ಈಗ ಆದ್ರೆ ಹಿಂಗೆ ಹೋಗ್ಬೇಕು ಈಗ ಬಿಜಾಪುರಕ್ಕೆ. ಇಲ್ಲಿಂದ ಇನ್ನೂ ನಲ್ವತ್ತು ಕಿಲೋಮೀಟ್ರ್ ಐತಿ ಕರೆಕ್ಟ್. ಬರ್ರಿ ಹೋಗೋಣ ಈಗ. ಟೈಮ್ ಈಗ ಕರೆಕ್ಟ್ ಮೂರು ನಲ್ವತ್ತೈದು ಆತ. ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ಈಗ ಬಿಜಾಪುರ ರೀಚ್ ಆದೆ. ಇನ್ನು ಸಿಟಿ ಒಳಗೆ ಹೋಗ್ಬೇಕು ಈಗ ಇಲ್ಲಿ. ನೋಡ್ರಿ ಇದ ಸೊಲ್ಲಾಪುರ ಹೈವೇ ಯಾಕಂದತ್ತಲ್ಲ ಬ್ರಿಡ್ಜ್. ನಾವು ಹಿಂಗೆ ಸೀದಾ ಹೋಗ್ಬೇಕು ಈಗ. ಸೀದಾ ಹೋಗಿ ಆ ಗೋಲ್ ಗುಮ್ಮಟ ಬಾಜು ಅದೊಂದು ದಾಟಿ ಮ್ಯಾಗ ಒಂದು ಕ್ರಿಕೆಟ್ ಗ್ರೌಂಡ್ ಐತಿ, ಆ ಗ್ರೌಂಡ್ ಕಡೆ ರೈಟ್ ತೊಗೊಂಡು ಹೋಗ್ಬೇಕು. ಅಲ್ಲೇ ಎರಡು ಪಾಯಿಂಟ್ ಅದಾವ ನಮಗೆ ಖಾಲಿ ಮಾಡುವ. ಅಲ್ಲಿ ಗೋಲ್ ಗುಮ್ಮಟ ಹಂಗ ರೋಡ್ನಾಗ ಇದ್ದಂಗೆ ಕಾಂದ ಸೇಮ್. ಇದ ನೋಡ್ರಿ ಗೋಲ್ ಗುಮ್ಮಟ. ಅದ್ರ ಮುಂದೆ ಹಸಿ ಹೋಗ್ಬೇಕು. ಅದೊಂದು ದಾಟಿ ಮ್ಯಾಗ ಐತಿ ನಮ್ದು ಹೋಗೋದು ಅಂಗಡಿದ. ಕನಕ್ ದಾಸ್ ಜಯಂತಿ ಎಲ್ಲ ನಾವು ಇದ ಸರ್ಕಲಿಗೆ ಇಲ್ಲೇ ರೈಟ್ ಹೊಡ್ಬೇಕು. ನೋಡ್ರಿ ಅಲ್ಲಿ ಡೆಕೋರೇಷನ್ ಎಲ್ಲ ಹೆಂಗೆ ಮಾಡ್ರ.
ಬಿಜಾಪುರ ಒಳಗೆ ಎರಡನೇ ಪಾಯಿಂಟ್ ಖಾಲಿ ಮಾಡಿದೆ. ಖಾಲಿ ಮಾಡಿ ಮೂರನೇ ಪಾಯಿಂಟಿಗೆ ಫೋನ್ ಮಾಡಿದ್ದೆ. ಅವ್ರ ಗುಡಾನ್ ಕಡೆ ಹೋಗ್ಬೇಕಂತ ನಾ ಮಾಡಿದ್ದೆ. ಆದ್ರೆ ಗುಡಾನ್ ಕಡೆ ಅಲ್ರಿ, ಗುಡಾನ್ ಚೇಂಜ್ ಮಾಡಿ ಅಂತಂದ್ರೆ ಅವ್ರು. ಅದಕ್ಕೆ ನೀವೇ ಬರ್ರಿ ಅಂತ ಹೇಳಿದೆ. ಇಲ್ಲಿ ಬಂದಾರ ಪಾಪ, ಕರ್ಕೊಂಡು ಹೊಂಟ್ರ. ಈಗ ಬಂದು ಇಲ್ಲಿ ಅದಾರ ನೋಡ್ರಿ, ಎಲ್ಲೋ ಶರ್ಟ್ನ್ಯಾರ ಪ್ಲಾಂಟಿನ ಗಾಡಿ ಒಳಗೆ ತೊಗೊಂಡ್ ಹೊಂಟ್ರಲ್ಲ ಅವ್ರ. ಇಲ್ಲಿ ಹೊಂಟ್ರ ನೋಡು ಮುಂದೆ, ದೂರ ಕರ್ಕೊಂಡು ಹೋಗಕ್ಕೆ ಬಂದಾರ ನಮ್ಗೀಗ. ಹಾಗೆ ಟೈಮ್ ನಾಲ್ಕೂವರೆ ಆತು. ಮೂರು ಪಾಯಿಂಟ್ ಅಲ್ಲಿ ಅದು ನಮ್ಮ ಬಿಜಾಪುರ, ಎರಡು ಗುಲ್ಬರ್ಗ ಬಂದ. ಬರ್ರಿ, ಇಲ್ಲಿಂದ ಹೋಗೋಣ ಸೀದಾ. ಫೈನಲ್ ಆಗಿ ನಾನು ಬಿಜಾಪುರ ರೀಚ್ ಆಗಿ ಮೂರು ಪಾಯಿಂಟ್ ಖಾಲಿ ಅದು ನಮ್ಮ ಗುಲ್ಬರ್ಗ ಬಿಜಾಪುರ ಅದು. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ನೆಕ್ಸ್ಟ್ ಲಾಗ್ ಕಂಟಿನ್ಯೂ ಮಾಡ್ತೀನಿ ಇಲ್ಲಿಂದ. ಏನು ಎಂತ ಅಂತೇಳಿ ನೆಕ್ಸ್ಟ್ ಲಾಗ್ನಾಗ ಸಿಗಾಕ್ತಂತ ನಿಮ್ಗೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.